ರಾಜ್ಯ ಸರ್ಕಾರ ಬಯಲು ಮಾಡಿದಂಥ ಜಾತಿ ಗಣತಿಯ ವರದಿಯ ಅಂಕಿಅಂಶಗಳು ನಿರೀಕ್ಷೆಯಂತೆ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯನವರು 2013ರಿಂದ 2018ರ ಅವಧಿಯಲ್ಲಿ ಜಾತಿ ಗಣತಿಯನ್ನು ಮಾಡಿಸಿದ್ರು. ಆದರೆ ಆ ವರದಿಯನ್ನು ಸ್ವೀಕಾರ ಮಾಡಿರಲಿಲ್ಲ. ಪಕ್ಷದೊಳಗೆ ವಿರೋಧ ಆಗುತ್ತೆ ಅಂತ ಆ ವರದಿಯನ್ನು ಸ್ವೀಕರಿಸಿರಲಿಲ್ಲ. ಈಗ ಕಾಂಗ್ರೆಸ್ನ ಹೈಕಮಾಂಡೇ ಜಾತಿ ಗಣತಿ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಂಪುಟ ಸಭೆ ಮಾಡಿ ಜಾತಿ ಗಣತಿಯನ್ನ ಕಳೆದ ಗುರುವಾರ ಮಂಡನೆ ಮಾಡಲಾಯಿತು. ಜಾತಿ ಗಣತಿಯಲ್ಲಿ ಮುಸ್ಲಿಮರೇ ನಂಬರ್ 1 ಜಾತಿ ಅಂತ ಹೇಳಿದೆ ರಿಪೋರ್ಟ್ನಲ್ಲಿ. ಏಪ್ರಿಲ್ 17ನೇ ತಾರೀಕು ಜಾತಿ ಗಣತಿಯ ಜಾರಿ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಸಭೆ ನಡೆಯುತ್ತೆ. ಇಡೀ ದಿನ ಕ್ಯಾಬಿನೆಟ್ ಸಭೆಗೆ ಇರುವ ಅಜೆಂಡಾ ಒಂದೇ, ಅದು ಜಾತಿ ಗಣತಿಯ ವರದಿ. ಕಳೆದ ಗುರುವಾರ ಜಾತಿ ಗಣತಿಯ ವರದಿಯನ್ನು ಮಂಡನೆ ಮಾಡಲಾಯಿತು. ಅದರ ವಿವರಗಳನ್ನು ಎಲ್ಲ ಮಂತ್ರಿಗಳಿಗೆ ಕೊಡಲಾಗಿದೆ. ಈಗ ಅದು ಪಬ್ಲಿಕ್ ಡೊಮೈನಲ್ಲಿದೆ. ಏಪ್ರಿಲ್ 17ನೇ ತಾರೀಕು ಜಾತಿ ಗಣತಿ ಜಾರಿಯ ಬಗ್ಗೆ ಕ್ಯಾಬಿನೆಟ್ ಅಂತಿಮವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರದ ಜನಗಣತಿಯ ವಿಷಯದಲ್ಲಿ ಕ್ಯಾಬಿನೆಟ್ಟೇ ಇಬ್ಬಾಗ ಆಗಿದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಅವೈಜ್ಞಾನಿಕ ಜಾತಿ ಗಣತಿ ಅನ್ನುವ ಹೆಸರಿನಲ್ಲಿ ಸಚಿವರುಗಳೇ ವಿರೋಧ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರುಗಳು ಜಾತಿ ಗಣತಿಯ ವರದಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಕೂಡ ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇದೆ. ಸರ್ಕಾರ ಕಳೆದ ಗುರುವಾರ ಕ್ಯಾಬಿನೆಟ್ನಲ್ಲಿ ಮಂಡಿಸಲಾದಂತಹ ಜಾತಿ ಗಣತಿಯ ವರದಿಯಲ್ಲಿ 2011ರ ಜನಗಣತಿಯ ಅಂಕಿಅಂಶದ ಆಧಾರದ ಮೇಲೆ ರಾಜ್ಯದ ಜನ ಯಾವೆಲ್ಲ ಜಾತಿಗಳ ಸಂಖ್ಯೆ ಎಷ್ಟೆಷ್ಟಿದೆ ಅನ್ನುವ ವಿವರವನ್ನು ಮಾಡಿದೆ. 5,98,00,000 ಒಟ್ಟಾರೆ ಜನಸಂಖ್ಯೆ 2011ರ ಜಾತಿ ಗಣತಿಯ ಪ್ರಕಾರ. ಅದರ ಆಧಾರದ ಮೇಲೆ ಯಾವ ಜಾತಿಯ ಜನ ಎಷ್ಟಿದ್ದಾರೆ ಅಂತ ಸಮೀಕ್ಷೆಯನ್ನ ಮಾಡಲಾಗಿದೆ. ಸಮೀಕ್ಷೆಯ ಅಂಕಿಅಂಶಗಳನ್ನೊಮ್ಮೆ ನೋಡೋಣ. ಸರ್ಕಾರ ರಿಲೀಸ್ ಮಾಡಿರುವಂತಹ ಮಾಹಿತಿಯ ಪ್ರಕಾರ ಪರಿಶಿಷ್ಟ ಜಾತಿ 1,90,000 ಜನ ಇದ್ದಾರೆ. 1,90,000 ಜನ ಪರಿಶಿಷ್ಟ ಜಾತಿ. ಇದು ನಂಬರ್ 1 ಆಗಬೇಕಾಗಿತ್ತಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ 101 ಜಾತಿಗಳಿದ್ದಾವೆ. ಪರಿಶಿಷ್ಟ ಜಾತಿ ಅಂದರೆ ದಲಿತರಲ್ಲಿ 101 ಜಾತಿ ಇದ್ದಾವೆ ಅಂತ ಜಾತಿ ಗಣತಿಯ ಪಟ್ಟಿಯಲ್ಲಿ ವಿವರವಾಗಿ ಯಾವೆಲ್ಲ ಜಾತಿಯಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತ ಹೇಳಲಾಗಿದೆ. ಮುಸ್ಲಿಮರ ಜನಸಂಖ್ಯೆ 75,25,000 ಅಂತ ಜಾತಿ ಗಣತಿಯ ವರದಿಯಲ್ಲಿದೆ. ಲಿಂಗಾಯತರ ಜನಸಂಖ್ಯೆ 66 ಲಕ್ಷ. ವೀರಶೈವ ಲಿಂಗಾಯತ ಪ್ರತ್ಯೇಕ ಮಾಡಿದ್ದಾರೆ 10,49,000. ಒಕ್ಕಲಿಗರು 61,58,000. ಕುರುಬರು 43,72,000. ST 42,81,000. ಇದರಲ್ಲಿ 49 ಜಾತಿಯನ್ನು ಪಟ್ಟಿ ಮಾಡಿದ್ದಾರೆ.
ಬ್ರಾಹ್ಮಣ 15 ಲಕ್ಷ, ಇತರೆ ಎಲ್ಲ ಸಮುದಾಯ, ಇಷ್ಟೂ ಜಾತಿಗಳನ್ನು ಬಿಟ್ಟು ಉಳಿದ ಅಷ್ಟು ಸಮುದಾಯ 1 ಕೋಟಿ 74 ಲಕ್ಷ ಇದೆ. ದಲಿತರಲ್ಲಿ ಸರ್ಕಾರ 101 ಜಾತಿಗಳನ್ನು ಹುಡುಕಿದೆ. ಪರಿಶಿಷ್ಟ ಪಂಗಡ ST ಸಮುದಾಯದಲ್ಲಿ 49 ಜಾತಿಗಳನ್ನು ಹುಡುಕಿದೆ. ಲಿಂಗಾಯತ ಮತ್ತು ವೀರಶೈವ ಪ್ರತ್ಯೇಕವಾಗಿ ಕೌಂಟ್ ಮಾಡಲಾಗಿದೆ, ಉಪಜಾತಿಗಳನ್ನು ಕೌಂಟ್ ಮಾಡಲಾಗಿದೆ. ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಉಪಜಾತಿಗಳನ್ನು ಕನ್ಸಿಡರ್ ಮಾಡಲಾಗಿದೆ. ಹಿಂದುಳಿದ ವರ್ಗಗಳಲ್ಲಿ ಸಣ್ಣ ಪುಟ್ಟ ಜಾತಿಗಳಲ್ಲೂ ಕೂಡ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಗಣತಿ ಮಾಡಲಾಗಿದೆ. ಆದರೆ ಮುಸ್ಲಿಮರ ಜನಸಂಖ್ಯೆಯ ವಿಷಯದಲ್ಲಿ ಮುಸ್ಲಿಮರ ಅಷ್ಟೂ ಜನರನ್ನು ಒಂದೇ ಜಾತಿ ಅನ್ನುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಹಾಗಾಗಿ ರಾಜ್ಯದಲ್ಲಿ ಜಾತಿ ಗಣತಿಯ ಪ್ರಕಾರ ಯಾವ ಜಾತಿಯ ಸಂಖ್ಯೆ ಹೆಚ್ಚಿದೆ ಅಂತ ಹೇಳಿದ್ರೆ ಅದು ಮುಸ್ಲಿಮರು. ಮುಸ್ಲಿಮರೇ ನಂಬರ್ 1 ಜಾತಿ ಅಂತ ರಾಜ್ಯದ ಜನಗಣತಿ ಹೇಳ್ತಾ ಇದೆ. 75,25,000 ಮುಸ್ಲಿಮರಿದ್ದಾರೆ. ಸರ್ಕಾರದ ಪ್ರಕಾರ ನಂಬರ್ 1 ಜಾತಿ ಮುಸ್ಲಿಮರದ್ದು. ಕರ್ನಾಟಕದ ಒಟ್ಟು ಜನಸಂಖ್ಯೆ 2011ರ ಜನಗಣತಿಯ ಪ್ರಕಾರ 5 ಕೋಟಿ 98 ಲಕ್ಷ ಇದ್ದರೆ ಅದರಲ್ಲಿ 18.7ರಷ್ಟು ಮುಸ್ಲಿಮರು, 75 ಲಕ್ಷ ಜನ ಮುಸ್ಲಿಮರಿದ್ದಾರೆ. ದಲಿತರಲ್ಲಿ 101 ಜಾತಿ ಗುರುತು ಮಾಡಲಾಗಿದೆ. ಲಿಂಗಾಯತ ವೀರಶೈವ ಪ್ರತ್ಯೇಕ ಮಾಡಲಾಗಿದೆ. ಒಕ್ಕಲಿಗ ಲಿಂಗಾಯತದಲ್ಲಿ ಉಪಜಾತಿಗಳನ್ನು ಪರಿಗಣನೆ ಮಾಡಲಾಗಿದೆ. ಪರಿಶಿಷ್ಟ ಪಂಗಡದಲ್ಲಿ 49 ಜಾತಿ. ಒಟ್ಟಾರೆ ಹಿಂದೂಗಳಲ್ಲಿ 1350 ಜಾತಿಗಳನ್ನು ಸರ್ಕಾರ ಗಣನೆ ಮಾಡಿಸಿದೆ ಜಾತಿ ಗಣತಿಯಲ್ಲಿ. ಆದರೆ ಮುಸ್ಲಿಮರಲ್ಲಿ ಜಾತಿ ಗಣತಿ ಯಾಕಾಗಿಲ್ಲ? ಅಂದರೆ ಮುಸ್ಲಿಮರಲ್ಲಿ ಜಾತಿಯೇ ಇಲ್ವಾ ಅನ್ನುವ ನಿರ್ಧಾರಕ್ಕೆ ಬಂತ ರಾಜ್ಯ ಸರ್ಕಾರ? ಮುಸ್ಲಿಮರ ಜನಸಂಖ್ಯೆ 2011ರ ಜನಗಣತಿಯಲ್ಲಿ 12.92ರಷ್ಟಿತ್ತು. ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು 12.92% ಇತ್ತು. ಈಗ ರಾಜ್ಯದ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು 18.7% ಇದೆ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಅಂದರೆ 2011ರ ಜನಗಣತಿ ಮತ್ತು 2015ರ ವರದಿ ಎರಡನ್ನೂ ನೋಡಿದ್ರೆ 4 ವರ್ಷದಲ್ಲಿ 5.78ರಷ್ಟು ಮುಸ್ಲಿಮರ ಜನಸಂಖ್ಯೆ ಜಾಸ್ತಿಯಾಗಿದೆ ಅಂತ ಜನಗಣತಿಯ ವರದಿಯಲ್ಲಿ ಹೇಳ್ತಾ ಇದೆ. ಹಾಗಿದ್ರೆ ಸರ್ಕಾರ ಹಿಂದೂಗಳಲ್ಲಿ 1350 ಜಾತಿಗಳನ್ನು ಹುಡುಕಿದ ಸರ್ಕಾರ ಮುಸ್ಲಿಮರಲ್ಲಿ ಯಾಕೆ ಜಾತಿ ಹುಡುಕ್ಲಿಲ್ಲ? ಅಂದರೆ ಮುಸ್ಲಿಮರಲ್ಲಿ ಜಾತಿಗಳೇ ಇಲ್ಲ ಅಂತ ತೋರಿಸುವ ಪ್ರಯತ್ನ ಮಾಡ್ತಾ ಜಾತಿ ಗಣತಿಯ ಹೆಸರಿನಲ್ಲಿ ಜಾತಿಗಳನ್ನು ಒಡೆಯಲಾಗ್ತಿದೆ ಅಂತ ಆರೋಪ ಮಾಡಲಾಗ್ತಿದೆ. ಬಿಜೆಪಿಯವರ ನೇರ ಆರೋಪ ಅದೇ, ಹಿಂದೂಗಳನ್ನು ಜಾತಿಯಿಂದ ಒಡಿತಾ ಇದ್ದಾರೆ, ಮುಸ್ಲಿಮರು ಪ್ರಬಲರು ಅಂತ ತೋರಿಸುವ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತ. ಹಿಂದೂಗಳ ಜಾತಿ, ಒಳಜಾತಿ, ಪಂಗಡ ಎಲ್ಲವನ್ನೂ ಪತ್ತೆ ಮಾಡಿದ ಸರ್ಕಾರಕ್ಕೆ ಮುಸ್ಲಿಮರ ಜಾತಿ, ಪಂಗಡ, ಒಳಪಂಗಡ ಯಾಕೆ ಸಿಗಲಿಲ್ಲ?
ರಾಜ್ಯದಲ್ಲಿ ಮುಸ್ಲಿಮರ ಜಾತಿ ಅತಿ ದೊಡ್ಡ ಜಾತಿ ಹೇಗಾಗುತ್ತೆ ಎನ್ನುವಂತಹ ಪ್ರಶ್ನೆಗಳು ಬರುತ್ತವೆ. ದಲಿತರಲ್ಲಿ ಎಡ ಮತ್ತು ಬಲ ಸಮುದಾಯ ಅನ್ನುವಂತಹ ವಾದ ಚರ್ಚೆಗಳು ಮೊದಲಿನಿಂದಲೂ ಇತ್ತು. ಆದರೆ ಒಳಜಾತಿಗಳು 101 ಇದೆ ಅಂತ ಸರ್ಕಾರ ಹೇಳ್ತಾ ಇದೆ. ಎಲ್ಲರಲ್ಲೂ ಒಳಜಾತಿ ಪಂಗಡ ಹುಡುಕಿದಂತಹ ರಾಜ್ಯ ಸರ್ಕಾರಕ್ಕೆ ಮುಸ್ಲಿಮರಲ್ಲಿ ಜಾತಿಯನ್ನು ಹುಡುಕೋದಕ್ಕೆ ಆಗಲಿಲ್ವಾ? ಉದ್ದೇಶಪೂರ್ವಕವಾಗಿಯೇ ಮುಸ್ಲಿಮರಲ್ಲಿ ಜಾತಿಯನ್ನು ಪರಿಗಣನೆ ಮಾಡಲಿಲ್ವಾ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಯಾಕೆ ಹಾಗಿದ್ರೆ ಸರ್ಕಾರ ಜಾತಿ ಗಣತಿಯನ್ನು ಮುಸ್ಲಿಮರಲ್ಲಿ ಮಾಡಲಿಲ್ಲ? ಹಿಂದೂಗಳಲ್ಲಿ 1350 ಜಾತಿ ಇದೆ, ಯಾವ ಜಾತಿಗೆ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರು, ಮುಸ್ಲಿಮರಲ್ಲಿ ಯಾಕೆ ಮಾಡಲಿಲ್ಲ? ಅನುಮಾನ ಬರುತ್ತೆ ಸರ್ಕಾರದ ಮೇಲೆ. 2011ರಲ್ಲಿ 12.92ರಷ್ಟಿದ್ರು ಮುಸ್ಲಿಮರು, ಈಗ 18.7ರಷ್ಟಾಗಿದ್ದಾರೆ ರಾಜ್ಯದಲ್ಲಿ ಮುಸ್ಲಿಮರು ಅಂತ ಜನಗಣತಿ ಜಾತಿ ಗಣತಿಯ ವರದಿ ಹೇಳ್ತಾ ಇದೆ. ಹಾಗಿದ್ರೆ ಸರ್ಕಾರ ಯಾಕೆ ಮುಸ್ಲಿಮರಲ್ಲಿ ಜಾತಿಗಳನ್ನು ಹುಡುಕ್ಲಿಲ್ಲ ಅಂತ ನೋಡೋದಕ್ಕೆ ಹೋದರೆ ಒಂದಷ್ಟು ಅನುಮಾನಗಳು ಬರುತ್ತೆ. ಒಂದು, ರಾಜ್ಯದಲ್ಲಿ ಮುಸ್ಲಿಮರೇ ಪ್ರಬಲರು ಅಂತ ತೋರಿಸುವ ಪ್ರಯತ್ನವಾ ಇದು ಅನ್ನುವಂತಹ ಅನುಮಾನ ಸಹಜವಾಗಿ ಬರುತ್ತೆ. ಮುಸ್ಲಿಮರಲ್ಲಿ ಪಂಗಡ ಜಾತಿ ಬಿಟ್ಟು ಇಡೀ ಮುಸ್ಲಿಮರನ್ನ ಒಂದೇ ಜಾತಿ ಅಂತ ಪರಿಗಣನೆ ಮಾಡಲಾಗಿದೆ. ಮುಸ್ಲಿಮರ ಒಳ ಜಾತಿಗಳನ್ನು ಉದ್ದೇಶಪೂರ್ವಕವಾಗಿ ಸರ್ಕಾರ ಕೈಬಿಟ್ಟಿದೆ ಅನ್ನುವ ಅನುಮಾನ ಬರುತ್ತೆ. ಮುಸ್ಲಿಮರನ್ನ ಒಟ್ಟಾರೆಯಾಗಿ ಒಂದು ಅಂತ ತೋರಿಸಿ ಹಿಂದೂಗಳಲ್ಲಿ ಇಂತಿಂಥ ಜಾತಿಗಳಿದ್ದಾವೆ ಅಂತ ಒಡೆಯುವ ಪ್ರಯತ್ನನ ಇದು. ವೋಟ್ ಬ್ಯಾಂಕ್, ಮುಸ್ಲಿಮರು ಅಂದರೆ ಕಾಂಗ್ರೆಸ್ಗೆ ವೋಟ್ ಬ್ಯಾಂಕ್ ಅನ್ನುವಂತಹ ಸ್ಥಿತಿ ಇದೆ. ಕಾಂಗ್ರೆಸ್ ಮುಸ್ಲಿಮರ ವಿಷಯ ಬಂದಾಗ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡುತ್ತೆ. ಉದಾಹರಣೆಗೆ ವಕ್ಫ್ ಕಾನೂನು. ಬಿಜೆಪಿ ಮುಸ್ಲಿಂ ವಿಷಯ ಬಂದಾಗ ತೀರಾಮಾರ ವಿರೋಧ ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ತನ್ನ ವೋಟ್ ಬ್ಯಾಂಕನ್ನು ಭದ್ರಪಡಿಸಿಕೊಳ್ಳೋದಕ್ಕೆ ಜಾತಿ ಗಣತಿಯನ್ನು ಮಾಡಿ ಮುಸ್ಲಿಮರೇ ಈ ರಾಜ್ಯದಲ್ಲಿ ಪ್ರಬಲರು ಅಂತ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ. ಇದರ ಜೊತೆಗೆ ಇನ್ನೊಂದು ಅನುಮಾನ ಬರುತ್ತೆ. ಹಿಂದೂಗಳಲ್ಲಿ ಜಾತಿ ವ್ಯವಸ್ಥೆ ಇದೆ, ಮೇಲು ಕೀಳು ಈ ರೀತಿಯಾದಂಥ ವ್ಯತ್ಯಾಸಗಳಿದ್ದಾವೆ, ಮುಸ್ಲಿಮರಲ್ಲಿ ಮೇಲು ಕೀಳು ವ್ಯವಸ್ಥೆ ಇಲ್ಲ ಅಂತ ತೋರಿಸುವ ಪ್ರಯತ್ನದ ಭಾಗವಾಗಿ ಇಡೀ ಮುಸ್ಲಿಮರೆಲ್ಲರನ್ನೂ ಒಂದೇ ಅಂತ ತೋರಿಸುವ ಪ್ರಯತ್ನ ಆಯ್ತಾ? ಹಾಗಿದ್ರೆ ಮುಸ್ಲಿಮರಲ್ಲಿ ಜಾತಿ ಇಲ್ಲವಾ? ಜಾತಿನೇ ಇಲ್ಲವಾ ಮುಸ್ಲಿಮರಲ್ಲಿ? ಪಂಗಡ ಇದೆ, ಶಿಯಾ ಸುನ್ನಿ ಮೇನ್ ಮುಸ್ಲಿಮರಲ್ಲಿ ಎರಡು ಪಂಗಡಗಳು, ಅದರ ಆಚೆಗೂ ಜಾತಿಗಳಿಲ್ವಾ ಅನ್ನುವ ಪ್ರಶ್ನೆ ಬಂದರೆ ಇದೇ ಕಾಂತರಾಜು ಆಯೋಗದ ವರದಿ. ಈಗ ಜಯಪ್ರಕಾಶ್ ಹೆಗಡೆ ಅವರಿದ್ದಾರೆ, ಈ ಹಿಂದೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದವರು ಕಾಂತರಾಜು, ಅವರ ನೇತೃತ್ವದಲ್ಲೇ ಜಾತಿ ಗಣತಿಯ ಗಣತಿ ನಡೆದದ್ದು. ಆನಂತರ ಸಿದ್ದರಾಮಯ್ಯನವರ ಸರ್ಕಾರ ಹೋಯಿತು, ಈಗ ಸಿದ್ದರಾಮಯ್ಯನವರ ಸರ್ಕಾರ ಮತ್ತೆ ಬಂದಿದೆ, ಆಯೋಗದ ಅಧ್ಯಕ್ಷರುಗಳು ಬದಲಾಗಿದ್ದಾರೆ. ಕಾಂತರಾಜು ಅವರು ಆಯೋಗದ ಅಧ್ಯಕ್ಷರಾಗಿದ್ದಾಗ ಅವರು ಕೊಟ್ಟ ವರದಿಯ ಪ್ರಕಾರ ರಾಜ್ಯದಲ್ಲಿ 107 ಮುಸ್ಲಿಂ ಜಾತಿ ಪಂಗಡ ಇದ್ದಾವೆ. ಇದ್ಯಾರೋ ನಾವು ಹೇಳ್ತಾ ಇರೋದಲ್ಲ, ಸರ್ಕಾರ ಮಾಡಿರುವಂತಹ ಜಾತಿ ಗಣತಿಯ ವರದಿಯಲ್ಲೇ 107 ಮುಸ್ಲಿಂ ಜಾತಿ ಪಂಗಡಗಳಿದ್ದಾವೆ. ಕಾಂತರಾಜು ವರದಿಯಲ್ಲಿ ಪಂಗಡಗಳ ಉಲ್ಲೇಖ ಇತ್ತು ಸ್ಪಷ್ಟವಾಗಿ. ಆದರೆ ಯಾವ್ಯಾವ ಪಂಗಡದಲ್ಲಿ ಎಷ್ಟೆಷ್ಟು ಮುಸ್ಲಿಮರಿದ್ದಾರೆ ಅನ್ನೋದನ್ನು ಜಾತಿಗಳ ವಿಷಯವಾಗಿ ಗಣತಿಯನ್ನು ಸರ್ಕಾರ ಮಾಡಿಲ್ಲ. ಉದ್ದೇಶಪೂರ್ವಕವಾಗಿಯೇ ಮಾಡಿಲ್ವಾ ಅನ್ನುವ ಅನುಮಾನ ಯಾಕೆ ಬರುತ್ತೆ ಅಂದರೆ, ಹಿಂದೂಗಳಲ್ಲಿ ಜಾತಿ, ಒಳಜಾತಿ, ಉಪಜಾತಿ, ಪಂಗಡ, ಒಳಪಂಗಡ ಎಲ್ಲವನ್ನೂ ಹುಡುಕಿದ ಮೇಲೆ ಮುಸ್ಲಿಮರಲ್ಲಿ ಜಾತಿ ಹುಡುಕಬೇಕಿತ್ತಲ್ಲ. ಕಾಂತರಾಜು ವರದಿಯ ಪ್ರಕಾರವೇ 107 ಜಾತಿ ಇದೆ. ಕ್ರಿಶ್ಚಿಯನ್ನರಲ್ಲಿ ಜಾತಿ ಇಲ್ವಾ? ಅದರಲ್ಲೂ 67 ಜಾತಿ ಇದ್ದಾವೆ. ಕಾಂತರಾಜು ವರದಿನೇ ಹೇಳುತ್ತೆ, ಸರ್ಕಾರದ ಅಧಿಕೃತ ವರದಿ. ಆದರೂ ಅವರ ಜಾತಿಗಳನ್ನು, ಪಂಗಡಗಳನ್ನು ಸರ್ಕಾರ ಯಾಕೆ ಹುಡುಕಲಿಲ್ಲ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಹಾಗಿದ್ರೆ ನಿಮಗೊಂದಷ್ಟು ಎಕ್ಸಾಂಪಲ್ಗೋಸ್ಕರ ಯಾವ ಯಾವ ಜಾತಿ ಇದ್ದಾವೆ ಮುಸ್ಲಿಮರಲ್ಲಿ. ಒಂದು ನೇಕಾರಿಕೆ ವೃತ್ತಿ ಮುಸ್ಲಿಮರಲ್ಲೂ ಮಾಡ್ತಾರೆ, ಅಂತಹ ಮುಸ್ಲಿಮರನ್ನ ಅನ್ಸಾರಿಗಳು ಅಂತ ಕರೀತಾರೆ. ಮಾಂಸದ ವ್ಯಾಪಾರ ಮಾಡ್ತಾರೆ, ಆ ವೃತ್ತಿಯ ಮುಸ್ಲಿಮರನ್ನ ಖುರೇಶಿಗಳು ಅಂತ ಕರೀತಾರೆ. ಮುಸ್ಲಿಮರಲ್ಲೇ ಬಟ್ಟೆ ಒಗೆಯುವಂತಹ ಮುಸ್ಲಿಮರನ್ನ ಡೋಬಿ ಮುಸ್ಲಿಮರು ಅಂತ ಕರೀತಾರೆ. ಇಷ್ಟೇ ಅಲ್ಲ, ಬುಕ್ಕ ಮುಸ್ಲಿಮರು, ಆಳ್ವಿ, ಶಾ ಆಳ್ವಿ, ಲಕ್ಬಾ, ಪಕೀರ್ಲಾ, ಹಲಾಲ್ ಕೋರ್, ಖಾಟಿಕ್ ಮುಸ್ಲಿಮು, ಗೋಸಾಂಗಿ ಮುಸ್ಲಿಮು, ಪಸ್ಮಂದ ಮುಸ್ಲಿಮು, ಬೋಹ್ರಾ ಮುಸ್ಲಿಮು, ಎಷ್ಟು ಜಾತಿ ಬೇಕು? ಇದ್ಯಾವ ಜಾತಿಗಳು ರಾಜ್ಯ ಸರ್ಕಾರದ ಜಾತಿ ಗಣತಿಯಲ್ಲಿ ಪತ್ತೆ ಮಾಡೋದಕ್ಕೆ ಸಾಧ್ಯವೇ ಆಗಲಿಲ್ವಾ? 107 ಜಾತಿಗಳಿದ್ದಾವೆ ಅಂತ ಕಾಂತರಾಜು ಆಯೋಗದ ವರದಿಯೇ ಹೇಳುತ್ತೆ. ಹಿಂದೂಗಳಲ್ಲಿ 1350 ಜಾತಿಗಳನ್ನು ಹುಡುಕಿ ಇಂತಿಂಥ ಜಾತಿಯಲ್ಲಿ ಇಷ್ಟಿಷ್ಟು ಜನ ಇದೆ ಅಂತ ಹೇಳುವಂತಹ ಸರ್ಕಾರ ಮುಸ್ಲಿಮರಲ್ಲಿ ಜಾತಿಯನ್ನು ಉದ್ದೇಶಪೂರ್ವಕವಾಗಿಯೇ ಬಿಟ್ಟಿದೆ. ಮುಸ್ಲಿಮರೆಲ್ಲ ಒಂದು, ಹಿಂದೂಗಳೆಲ್ಲ ಇಂತಿಂಥ ಜಾತಿಯಲ್ಲಿ ಒಡೆಯಲಾಗಿದೆ ಅಂತಹ ತೋರಿಸುವಂತಹ ಪ್ರಯತ್ನವನ್ನು ಸರ್ಕಾರ ಮಾಡಿದೆ ಅನ್ನುವ ಅನುಮಾನ ಬರುತ್ತೆ. ಈಗ ಮುಸ್ಲಿಮರಿಗೆ ಮೀಸಲಾತಿ ಇದೆ ರಾಜ್ಯದಲ್ಲಿ, ಹಿಂದುಳಿದ ವರ್ಗದಲ್ಲಿ ಮುಸ್ಲಿಮರೂ ಇದ್ದಾರೆ ಅಂತ 4% ಮೀಸಲಾತಿಯನ್ನು ಕೊಡಲಾಗಿದೆ. ಕಾಂಗ್ರೆಸ್ ಇದ್ದಾಗ ಪ್ರಯತ್ನಗಳಾಯಿತು, ವೀರಪ್ಪ ಮೊಯ್ಲಿ CM ಆಗಿದ್ದಾಗ ಪ್ರಯತ್ನಗಳಾಯಿತು. ಅದಾದ ನಂತರ ದೇವೇಗೌಡರು CM ಆಗಿದ್ದಾಗ ರಾಜ್ಯದಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡಲಾಯಿತು. ಮುಸ್ಲಿಂ ಮೀಸಲಾತಿ ರಾಜ್ಯದಲ್ಲಷ್ಟೇ ಇಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಇದೆ. ಆಂಧ್ರದಲ್ಲಿದೆ, ತೆಲಂಗಾಣದಲ್ಲಿದೆ, ಉತ್ತರ ಪ್ರದೇಶ, ಉತ್ತರದ ಹಲವು ರಾಜ್ಯಗಳಲ್ಲಿದೆ. ಅಲ್ಲಿ ಹೇಗೆ ಮುಸ್ಲಿಮರಿಗೆ ಮೀಸಲಾತಿ ಕೊಡಲಾಯಿತು? ನಮ್ಮಲ್ಲಿ ಮುಸ್ಲಿಮರಿಗೆ ಮೀಸಲಾತಿ 2B ಅನ್ನುವ ಪ್ರವರ್ಗದ ಅಡಿಯಲ್ಲಿ ಅಷ್ಟೂ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡಲಾಗ್ತಾ ಇದೆ. ಆದರೆ ಬೇರೆ ರಾಜ್ಯಗಳಲ್ಲಿ ಮುಸ್ಲಿಮರ ಒಂದಷ್ಟು ಜಾತಿಗಳು ಒಂದು ಪ್ರವರ್ಗದಲ್ಲಿದ್ದರೆ ಮತ್ತೊಂದಷ್ಟು ಜಾತಿಗಳು ಮತ್ತೊಂದು ಪ್ರವರ್ಗದಲ್ಲಿದೆ. ಅಂದರೆ ಮುಸ್ಲಿಮರಲ್ಲೂ ಜಾತಿಗಳಿದ್ದಾವೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆ ಈ ದೇಶದಲ್ಲಿದೆ. ಆದರೆ ರಾಜ್ಯ ಸರ್ಕಾರ ಮಾತ್ರ ಇಡೀ ಮುಸ್ಲಿಮರು ಒಂದು ಜಾತಿ ಅಂತ ತೋರಿಸುವಂತಹ ಪ್ರಯತ್ನವನ್ನು ಮಾಡಿದೆ. ಈಗ ಜಾತಿ ಗಣತಿಯ ಚರ್ಚೆಗಾಗಿ ಏಪ್ರಿಲ್ 17ನೇ ತಾರೀಕು ವಿಶೇಷ ಕ್ಯಾಬಿನೆಟ್ ಸಭೆ ಇದೆ. ಇವತ್ತು ಸಿದ್ದರಾಮಯ್ಯನವರೇ ಹೇಳಿದ್ರು, ಜಾತಿ ಗಣತಿಯ ಚರ್ಚೆಗಾಗಿಯೇ ಏಪ್ರಿಲ್ 17ನೇ ತಾರೀಕು ವಿಶೇಷ ಕ್ಯಾಬಿನೆಟ್ ಸಭೆ ಇದೆ, ಬೇರೆ ಯಾವುದೇ ಅಜೆಂಡಾ ಇಲ್ಲ.
ಗುರುವಾರದ ಕ್ಯಾಬಿನೆಟ್ ಸಭೆಯಲ್ಲಿ ಕೇವಲ ಜಾತಿ ಗಣತಿಯ ವಿಷಯವನ್ನಷ್ಟೇ ಚರ್ಚೆ ಮಾಡಲಾಗುತ್ತೆ. ಕಳೆದ ವಾರದ ಸಭೆಯಲ್ಲಿ ಜಾತಿ ಗಣತಿಯನ್ನು ಮಂಡನೆ ಮಾಡಲಾಗಿತ್ತು. ಈ ವಾರ ಅದರ ಬಗ್ಗೆ ಚರ್ಚೆಯಾಗುತ್ತೆ. ಜಾತಿ ಗಣತಿ ವರದಿಯನ್ನ ಜಾರಿ ಮಾಡುವ ಬಗ್ಗೆ ಗುರುವಾರದ ಕ್ಯಾಬಿನೆಟ್ನಲ್ಲಿ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಕ್ಯಾಬಿನೆಟ್ ಸಭೆಯಲ್ಲಿ ಜಾತಿ ಗಣತಿಯ ವಿರುದ್ಧ ಸಚಿವರು ಆಕ್ರೋಶವನ್ನು ಹೊರಹಾಕುವ ಸಾಧ್ಯತೆ ಇದೆ. ಅವರ ಕಂಟೆನ್ಷನ್ ಇರೋದು, ಅವರ ವಿರೋಧ ಇರೋದು, ಇದು ಅವೈಜ್ಞಾನಿಕ ಗಣತಿ, ಅವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನ ಮಾಡಲಾಗಿದೆ ಅಂತ ವಿರೋಧ ಮಾಡೋದಕ್ಕೆ ಪ್ರಭಾವಿ ಸಚಿವರುಗಳು ಮುಂದಾಗಿದ್ದಾರೆ. ಈಗಾಗಲೇ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ದೇಶಾದ್ಯಂತ ಜನಗಣತಿ ಆಗಬೇಕು ಅಂತ ವಾದ ಮಾಡ್ತಿದ್ದಾರೆ. ನೇರವಾಗಿ ಅದನ್ನು ವಿರೋಧ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅನ್ನುವ ಹೆಸರಿನಲ್ಲಿ ವಿರೋಧ ಮಾಡಿಕೊಂಡು ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗದಿರೋ ನಿರ್ಧಾರವನ್ನ ಸಚಿವರು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
17ನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಕರೆದಿದ್ದೀವಿ. ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಮಾತಾಡ್ತೀವಿ.
ಈ ತರ ಕ್ಷುಲ್ಲಕ ರಾಜಕಾರಣ ಮಾಡುವಂತ ಈ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ. ಇಷ್ಟು ದಿವಸ ಅವರೇನೆ ಜಾತಿ ಗಣತಿ ವರದಿ ರಾಜಕಾರಣಕ್ಕಾಗಿ ಸುಮ್ಮನೆ ಹಂಗೆ ಅಲ್ಲಿ ಫ್ರೀಜರ್ ಅಲ್ಲಿ ಇಟ್ಟವ್ರೆ, ಅದನ್ನ ಆಡಳಿತಕ್ಕೆ ತಗೊಬತ್ತಾ ಇಲ್ಲ, ಅದನ್ನ ಮನ್ನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ವರದಿ ನಾವು ಬಿಡುಗಡೆ ಮಾಡಿದ ತಕ್ಷಣ ರಾಜಕಾರಣ ಆಗೋಯ್ತಾ? What politics in 95% ಈ ರಾಜ್ಯದ ಜನತೆ ಸುಮಾರು 6 ಕೋಟಿ ಜನಗಳನ್ನ ಇವತ್ತು ಸರ್ವೆ ಮಾಡಿ ರಿಪೋರ್ಟ್ಸ್ ಕೊಟ್ಟಿರೋದು. ಎಲ್ಲರೂ ಖುಷಿಯಾಗಿದ್ದಾರೆ. ನಾನು ನೆನ್ಸ್ಕೊಂಡಿದ್ದೆ ಕುರುಬರು 55 ಲಕ್ಷ ಜನ ಇದ್ದಾರೆ ಅಂತ, ಆದ್ರೆ ಅಲ್ಲಿ ನೋಡಿದ್ರೆ 44 ಲಕ್ಷ ಜನ ಇದ್ದಾರೆ. ಒಪ್ಕೊಬೇಕಾಗ್ತದೆ.
ಈಗ ಕಾಪಿ ಕೊಟ್ಟಿದ್ದಾರೆ, ಅದನ್ನು ನೋಡ್ತೀವಿ. ಸ್ವಲ್ಪ ಸ್ವಲ್ಪ ನಿಮ್ಮ ಅದರ ಮಾಧ್ಯಮದಲ್ಲಿ ಬಂದಿದ್ದು, ಪತ್ರಿಕೆಯಲ್ಲಿ ಬಂದಿದ್ದು ನೋಡಿದ್ದೀವಿ. ಲಿಂಗಾಯತರಲ್ಲಿ ಇವತ್ತು ದಿವಸ ವಿಶೇಷವಾಗಿ ಏನಾಗಿದೆ, ಮೀಸಲಾತಿ ಸಲುವಾಗಿ 2A ಮತ್ತು ಸಲುವಾಗಿ ಅವ್ರೇನು ಮಾಡ್ತಾರೆ, ಹಿಂದೂ ಗಾಣಿಗ, ಹಿಂದೂ ಬಣಜಿಗ, ಹಿಂದೂ ಸಾಧರು ಅಂತ ಬರ್ಸಿರ್ತಾರೆ. ಆ ಜನಸಂಖ್ಯೆಯಲ್ಲಿ ಇವತ್ತು ದಿವಸ ಅದರಿಂದ ಕಡಿಮೆ ಆಗ್ತದೆ. ಅದನ್ನೆಲ್ಲ ಹಿಡ್ಕೊಂಡ್ರೆ ಇವತ್ತು ದಿವಸ ಲಿಂಗಾಯತರ ಪಾಪ್ಯುಲೇಷನು 1 ಕೋಟಿಗಿಂತ ಮೇಲೆ ಹೋಗ್ತದೆ.
ಮೊದಲನೇದು ಅನ್ಸೈಂಟಿಫಿಕ್ ಆ್ಯಂಡ್ ಔಟ್ಡೇಟೆಡ್ ರಿಪೋರ್ಟ್ ಏನಿದೆ ಇವತ್ತು, ಅದನ್ನು ಇವ್ರು ಕಸದ ಬುಟ್ಟಿಗೆ ಹಾಕ್ಬೇಕು ರಾಜ್ಯದ ಮುಖ್ಯಮಂತ್ರಿಗಳು. ಯಾಕಂದರೆ 10 ವರ್ಷ ಕಳೆದಿದೆ, 10 ವರ್ಷ ಕಳೆದಿದೆ. ಹಾಗಾಗಿ 10 ವರ್ಷಕ್ಕೊಂದ್ಸಲ ಮತ್ತೆ ರೀಸರ್ವೆ ಮಾಡಲೇಬೇಕಾಗತ್ತೆ ಇವರು. ಈಗ ಕ್ಯಾಬಿನೆಟ್ ಸಚಿವರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಅಂತಿಮವಾಗಿ ರಾಜ್ಯ ಸರ್ಕಾರ ಏನು ಅಂತ ಅಂತಿಮ ತೀರ್ಮಾನ ತೆಗೆದುಕೊಳ್ಳಿ.
ಮುಸ್ಲಿಮರ ಓಲೈಕೆ ಮಾಡುವಂಥ ಒಂದು ವರದಿ ಇದು. ಅದು Siddaramaiah dictated by Siddaramaiah, proof reading by Siddaramaiah, printing by Siddaramaiah, cabinet ತಂದಿದ್ದು ಬೈ ಸಿದ್ದರಾಮಯ್ಯ.
ಕೊನೆಯಲ್ಲಿ ಇವತ್ತಿನ ಟಾಪ್ ನ್ಯೂಸ್.
ವಕ್ಫ್ ಕಾನೂನು ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ ನಟ ವಿಜಯ್, ಈ ಕಾನೂನು ಮುಸ್ಲಿಮರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ತಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಟಿವಿಕೆ ಪಕ್ಷದಿಂದ ಅರ್ಜಿ. ಪಂಜಾಬ್ ನ್ಯಾಷನಲ್ ಬ್ಯಾಂಕಿಗೆ 14,000 ಕೋಟಿ ವಂಚನೆ ಪ್ರಕರಣ. ಬೆಲ್ಜಿಯಂನಲ್ಲಿದ್ದ ದೇಶಭ್ರಷ್ಟ ಮೆಹುಲ್ ಚೋಕ್ಸಿ ಅರೆಸ್ಟ್. ಗಡೀಪಾರು ಮಾಡುವಂತೆ ಸಿಬಿಐನಿಂದ ಬೆಲ್ಜಿಯಂ ಸರ್ಕಾರಕ್ಕೆ ಮನವಿ. ಹನುಮಾನ್ ಜಯಂತಿ ಮೆರವಣಿಗೆಯಲ್ಲಿ ಗಲಾಟೆ. ಮಧ್ಯಪ್ರದೇಶದ ಗುನಾದಲ್ಲಿ ಮಸೀದಿ ಕಡೆ ಮೆರವಣಿಗೆಗೆ ಪೊಲೀಸರ ಬ್ರೇಕ್. ವಿಎಚ್ಪಿ ಬಜರಂಗದಳ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್.